ನಾನು ರೋಡಲ್ಲಿ ಕುತ್ಕೊಂಡಿದ್ದೀನಿ ಅಣ್ಣ. ಅಣ್ಣ ಅಣ್ಣ ಸಹಾಯ ಮಾಡೋಣ, ನಾನು ಸತ್ತೋಗ್ತೀನಿ ಅಣ್ಣ, ಸತ್ತೋಗ್ತೀವಿ ಅಣ್ಣ.
25 ಜನ ರೈತರಿದ್ದಾರೆ ಸರ್. ನಾವು ನಿಜ ಗಲಾಟೆ ಮಾಡಕ್ ಬಂದಿಲ್ಲ ನಾವು.
ಸರ್, ನಾನು ಸತ್ತೋಗ್ತೀನಿ, ನನಗೆ ಅನ್ಯಾಯ ಆಗಿದೆ.
ಈ ತರ
ಸರ್, ಸತ್ತೋಗ್ತೀನಿ. ನಾನೇ ಸರ್ ಮಾಡೋದು ಸರ್.
ಕಿರ್ಚಾಟ ಮಾಡಿದ್ರೆ ಏನು ಆಗೋದಿಲ್ಲ.
ಸರ್ ನೋಡಿ ಸರ್, ಎಷ್ಟು ಜನಕ್ಕೆ ಕೊಡ್ಬೇಕು ನೋಡಿ ಸರ್. ನಾವು ನೋಡಿ ಸರ್, ಸರ್ ನಾನು ಏನ್ ಸರ್ ಮಾಡೋದು? ಅಲ್ಲ ಸರ್, ಇವಾಗ ನನ್ನ ಮನೆ ಹತ್ರ ಇವ್ರಿಗೆ ಬರೋರ್ಗೆ ನಾನು ಏನ್ ಜವಾಬ್ ಹೇಳಿ ಸರ್? ನೀವೇ ಹೇಳಿ ಸರ್, ನೀವೇ ನ್ಯಾಯ ಮಾಡ್ಕೊಡಿ ಸರ್ ನನಗೆ.
ನೋಡಲಿ, ನೀನ್ ಸುಮ್ನೆ ಮಾತಾಡ್ತಾ ಇದ್ರೆ ನಮ್ಮ ಮಾತು ನಿನಗೆ ಕೇಳಿಸಲ್ಲ. ನಾವ್ ಹೇಳೋದ್ ಕೇಳ್ಕೊ.
ಸರ್ ಕೇಳಿ ಕೇಳಿ 2 ತಿಂಗಳಿಂದ ಸತ್ತೋಗಿದ್ದೀನಿ ಸರ್, ಸತ್ತೋಗಿದ್ದೀನಿ ಸರ್.
ಕೇಳಪ್ಪ, ನಾ ಹೇಳೋದ್ ಕೇಳೋ ಮರೆಯ.
2 ತಿಂಗಳಿಂದ, 2 ತಿಂಗಳಿಂದ ಏನ್ ಮಾಡಿದ್ದೀರ ಸರ್ ನಮ್ಗೆ?
ಕೇಸ್ ಮಾಡೋದು ಇನ್ವೆಸ್ಟಿಗೇಷನ್ ಆಗ್ತಾ
ಏನ್ ಮಾಡಿದ್ದೀರಿ 2 ತಿಂಗಳಿಂದ? ಏನ್ ಮಾಡಿದ್ದೀರ ಸರ್? ಅವ್ರು ಕಲ್ಲು ಹಿಡಿಯಕ್ಕಾಗಿಲ್ಲ ಇದುವರೆಗೂ. ಮಾಡಿ ಮಾಡಿ ಏನ್ ಮಾಡಿದ್ದೀರ ಸರ್?
ಆಕಾಶ್ ಆಕಾಶ್ ಆಕಾಶ್
2 ತಿಂಗಳಿಂದ ಸತ್ತೋಗಿದ್ದೀನಿ. ಹೈದರಾಬಾದ್ ತಿರುಗಿ ತಿರುಗಿ ಏನ್ ಹಾಕೊಂಡು ಸತ್ತೋಗ್ತಾ ಇದ್ದೇನೆ
ಯಾಕೆ ಜಮೀರ್ ಅವ್ರ ವಿರುದ್ಧ ಯಾಕೆ ಆಕ್ರೋಶ ಈಗ ಮತ್ತೆ?
ಅಣ್ಣ. ಅವರ ದುಡ್ಡು ಬರೋದಿಲ್ಲ, ಕರ್ನೂಲ್ವರೆಗೂ ವಾಪಸ್ ಕಳ್ಸಿದಾರಣ್ಣ.
ಯಾಕೆ ಕಳ್ಸಿದ್ರು ವಾಪಸ್?
ಯಾಕೆ ಅವರ ಸಂಬಂಧಿಕರಂತೆ, ಅವ್ರ ಸಂಬಂಧಿಕರಂತೆ ವಾಪಸ್ ಕಳ್ಸಿ ಅವ್ರಿಗೆ ಏನಾದ್ರು ಮೋಸ ಮಾಡಿದ್ರೆ ಸುಮ್ನೆ ಬಿಡ್ತಾ ಇದ್ರಣ್ಣ ನಮ್ಮನ್ನ. ನಾನು ಇಲ್ಲೇ ಸತ್ತೋಗ್ತೀನಿ ಅಣ್ಣ, ನನಗೆ ಬಾಟ್ಲು ಇಲ್ಲ, ನನ್ನ ಬಾಟ್ಲು ನಾನು ಇಲ್ಲೇ ವಿಷ ಕೊಡ್ತು ಸತ್ತೋಗ್ತೀನಿ. ಡೆತ್ ನೋಟ್ ತಗೊಂಡ್ ಬಂದಿದ್ದೀನಿ ನಾನು. ನನ್ನ ಡೆತ್ ನೋಟ್ ಕೊಡಪ್ಪ, ಸತ್ತೋಗ್ಬೇಕು ನಾನು ಇಲ್ಲೇ. ಇವಾಗ ಈ ರೈತರ ಹತ್ರ ತಟ್ಕೊಳ್ಳೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕಣ್ಣ. ರೈತರು ಈ ದಿನ 50 ಜನ ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಮನೆ ಹತ್ರ. ನಾವ್ ಏನ್ ಮಾಡೋದು?
ಅಣ್ಣ ಆಯ್ತೊಳ್ಳಿ. ಪ್ರಕಾಶ್ ರೆಡಿ ಇರೋ.
ಏನ್ ಮಾಡಿದೀರ ಸ್ವಾಮಿ ನೀವು? ಅವನ್ ಹಿಡಿಯಕ್ ಬಂದಿಲ್ಲ ನಿಮ್ಮ ನಿಮ್ ಕೈಲಿ. ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರೆ 2-3 ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವೇನಾದ್ರೂ. ಅವ್ರು ತುಪ್ಪ ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರು? ಯಾರಿಗಾದ್ರೂ ತುಪ್ಪ ಮಾಡಿದ್ರೆ ಹೇಳಕ್ಕಲ್ಲಣ್ಣ. ನಮ್ದು 2 ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರ ಸಪೋರ್ಟ್ ಮಾಡೋದು ಅವರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫ್ ಎಲ್ಲ ದುಡ್ದಿದ್ದೀನಿ, ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋರ್ಗು ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇರ ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲ ಸತ್ತೋಗ್ತೀನಿ ಅಣ್ಣ. ನಮ್ ಪ್ರಾಣ ಹಿಂಡ್ತಾ ಇದ್ದಾರೆ ನಮ್ಮ ಮನೆ ಹತ್ರ. ನಮ್ಗೆ 2-3 ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ದ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇರಕ್ಕೆ. ಎಲ್ಲ ಒಟ್ಟೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ 3 ತಿಂಗಳಿಂದ. ಏನ್ ಹೇಳ್ತಾರೆ? ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡ್ ಬಂದಿದ್ರಣ್ಣ. ನಾನೇನೋ ಪೊಲೀಸ್ ಅವ್ರು ಕೇಳ್ಕೊಂಡು ನನ್ಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡ್ ಬಂದು ಏನೋ ರಾಜ ಏನೋ ಸಹಾಯ ಮಾಡ್ಕೊಂತ ಇದ್ವಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ ನೋಡೋಣ, ರೈತರು
40 ಲಕ್ಷ ಬರಬೇಕು.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು.
ನನ್ಗೆ ಗೊತ್ತು ನಿನಗೆ, ನಾನು ನಿನಗೆ ಸಮಾಧಾನ
ಜಮೀರ್ ಅಹಮದ್ ಭರವಸೆ ಏನಾದ್ರು ಇದೆಯಾ ನಿಮ್ಗೆ?
ಅಣ್ಣ, ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ, ನೋಡೋಣ, ಏನಣ್ಣ ನಾವ್ ಹೇಳೋದು ಜವಾಬ್ ರೈತರಿಗೆ?
40 ಲಕ್ಷ ಕೊಡ್ಬೇಕಲ್ಲ ನನಗೆ. ನಾನು 20 ಜನ ರೈತರು ಕೊಡ್ಬೇಕು ನಾನು. ಅಣ್ಣ, 2 ತಿಂಗಳಿಂದ ಮನೆಯಲ್ಲ ನಾನು, ಅವರೆಲ್ಲ ನಾನು ಎಲ್ಲ ಮನೆಯಲ್ಲೇ.
ನಾನು ನನ್ಗೋಸ್ಕರ ಅವ್ರು 20 ಜನ ಬಚ್ಚಿಟ್ಕೊಂಡಿದ್ದಾರೆ ಅಣ್ಣ. ಬಿಡ್ರಣ್ಣ. ನಮ್ಮ ಮರ್ಯಾದೆ ಎಲ್ಲ ಹಾಳಾಯ್ತು. 50 ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ. ನಾನು ಹೆಂಗಣ್ಣ ಬದುಕೋದು ಸಮಾಜದಲ್ಲಿ? ಇಂಥ ಅನ್ಯಾಯಕ್ಕೆ ಮೋಸ ಹೆಲ್ಪ್ ಮಾಡ್ತಾರಲ್ಲಣ್ಣ ಇವರು ಕಳ್ಳರಿಗೆಲ್ಲ. ಇವರು ಮಿನಿಸ್ಟರ್ಗೆ ಅನ್ಯಾಯ ಕಣ. ನಮ್ ನ್ಯಾಯ ಕೊಡ್ಸಿ ನಾನು ಕೊಟ್ಬಿಟ್ರೆ ರೈತರು ಕೊಡೋದು ಕೊಟ್ಬಿಡ್ತೀನಿ ಅಣ್ಣ.
ರಾಜಪ್ಪನ ಏನಕ್ಕೆ?
ಮಾಡ್ಬೇಕಂತ
ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರೋದಲ್ವಾ, ಇನ್ನೇನ್ ಮತ್ತೆ?
ನನಗೆ ನ್ಯಾಯ ಅಣ್ಣ. ಅವ್ರ ರಿಲೇಷನ್ ಅಲ್ಲ, ನಮ್ ದುಡ್ಡು ನಮ್ ಕೊಡಿದ್ರೆ ರೈತರು ಕೊಟ್ಬಿಟ್ರೆ ನಾನು ಕೈ ತೊಳ್ಕೊಂತೀನಿ.
ಇವತ್ತೇ ಹೇಳ್ತಿರೋದಪ್ಪ ನಾನು, ಇವತ್ತು ಬೈಬಲ್ ಇರ್ತಲ್ಲ, ನಿಮ್ಗೆ ಮಾತಾಡಿ 5 ನಿಮಿಷ ಮಾತಾಡಿ ಅಂತ ಹೇಳ್ತೀನಿ. ನೀವು ಫೋನ್ ಮಾಡಿ ಆಯ್ತು, ಮತ್ತೆ ಅದಕ್ಕೆ ಈ ಥರ ಮಾಡ್ಬಾರ್ದು. ಕರ್ಕೊಂಡೋಗಿ ಹೋಗೋಕೆ ನಾ ಮಾತಾಡ್ಬೇಕೇನಪ್ಪ ನೀನು?
ಏನ್ ಮಾಡ್ತೇವೆ ಸರ್ ನಾನು?
ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಸುಮ್ಮರು.
ಹ್ಞೂ ಸರ್, ಮಾತಾಡ್ಬೇಕು. ರೈತರು ಬಂದಿದ್ದಾರೆ ಸರ್, ನಮ್ಮ ಪ್ರಾಣ ಸಾಯ್ತಾ.
ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಅವರು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಲ್ಲ ನಿಮಗೆ? ಅದು ಅರ್ಥ ಮಾಡ್ಕೊಂಡು ಹೇಳಿದೀನಿ ಅದನ್ನ. ನಾನು ಮಾತಾಡೋಕೆ ಅವಕಾಶ ಕೊಡ್ತೀನಿ, 5 ನಿಮಿಷ ಮಾತಾಡ್ತೀನಿ.